ಕಾರು, ಇನ್ಮೇಲಿಂದನ ನೀನೇ ನನ್ನ ಜೀವ, ನೀನೇ ನನ್ನ ಮಗ, ಎಲ್ಲ ನೀನೇನೆ. ನಾನು ನಿನ್ನ ತುಂಬ ಇಷ್ಟಪಡ್ತೀನಿ ಕಣೋ, ತುಂಬ ಇಷ್ಟಪಟ್ಟು ಕರ್ಕೊಂಬಂದಿದ್ದೀನಿ. ಅಪ್ಪ ಅಂತ ಕರಿ. ಹಾಂ, ಅಪ್ಪಾಜಿ ಅಂತ ಕರಿತೀಯ, ಅಪ್ಪ ಅಂತ ಕರಿತೀಯ? ಅಪ್ಪ ಅಂತ ಕರಿತೀಯಾ? ಹ್ಞೂ, ಜಾಣ ಕಣೋ ನಮ್ಮ ಕಾರ್ತಿಕು, ಜಾಣ ಕಾರ್ತಿಕ. ಇದೇ ನಮ್ಮ ಮನೆ, ಇನ್ಮೇಲಿಂದ ಇಲ್ಲೇ ಇರ್ಬೇಕು. ಹಂಗ ನೀನು ಹೋಗ್ಕೂಡ್ದು, ಎಲ್ಲಿಗೂ ಹೋಗಬೇಡ, ಇಲ್ಲೇ ಇರು.
ಈ ತಿಕ್ಲು ಅಂತಾನೆ ಯಾರನ್ನ ಕರ್ಕೊಂಬಂದವನಿ, ದತ್ತು ತಕೊಂಬಂದೋ ಏನು ಸುಡ್ಗಾಡು. ತಿಕ್ಲು ನನ್ನ ಮಗ, ತಿಕ್ಲ ತಿಕ್ಕಲ ಇವನು, ತಿಕ್ಲ ದನ ಆಡ್ದಂಗೆ ಆಡ್ತಾನೆ. ಅಲ್ಲ, ಸ್ವಂತ ಮಗನ್ನೇ ನೋಡ್ಕಮ್ಮ ಯೋಗ್ಯತೆ ಇಲ್ಲ, ದತ್ತು ತಕೊಂಬಂದು ಸಾಕು ನೀ ಅಂತ ಹೋಗಿದ್ದ. ಯಾವ್ದೋ ಹುಡ್ಗನ ಕರ್ಕೊಂಬಂದಿರಂಗ ಇದ್ದಾನೆ. ಏಯ್, ಯಾರೋ ಈ ಹುಡ್ಗ?
ಮಾ, ಇವನೇ ನಿನ್ನ ಮೊಮ್ಮಗ ಇನ್ಮೇಲಿಂದನ. ನಾನು ದತ್ತು ತಗೊಂಬಂದಿದ್ದೀನಿ ಕಾರ್ತಿಕ ಅಂತ. ಕಾರು ಕಾರು ಅಂತ ಕರಿತೀನಿ ನಾನು. ಸುಮ್ಮನೆ ಏನೋ ಸ್ಟೈಲಾಗೆ ಕಾರು ಅಂತ ಕರಿತೀನಿ. ಕರ್ಕೊಂಬಂದಿದ್ದೀನಿ ಕಣಮ್ಮ, ದತ್ತು ತಗೊಂಬಂದಿದ್ದೀನಿ, ನೋಡ್ಕೊಂತೀನಿ ಅಂತ ಹೇಳಿ ನಾನು ತಗೊಂಬಂದಿದ್ದೀನಿ, ಇಸ್ಕೊಂಬಂದಿದ್ದೀನಿ, ಹೋಗಿ ದತ್ತು ತಗೊಂಬಂದಿದ್ದೀನಿ ಇವನ್ನ. ಚೆನ್ನಾಗಿದ್ದಾನಲ್ವೇ? ಎಷ್ಟು ಕ್ಯೂಟಾಗಿದ್ದಾನೆ, ನಗ್ತಾನೆ, ಮಾತಾಡಿಸ್ತಾನೆ. ಅಪ್ಪ ಎಂತಾನೆ ನನ್ನ ಚೆನ್ನಾಗೆ ಮಾತಾಡ್ತಾನೆ ಕಣಮ್ಮ. ಇವನೇ ನನ್ನ ಮಗ ಇನ್ಮೇಲಿಂದ, ಇವನೇ ನಿನ್ನ ಮೊಮ್ಮಗ. ಅವ್ನು ನಮ್ಮ ಮೊಮ್ಮಗ ಅಂತ ಅನ್ಕೊಂಬಕ್ಕೆ ಹೋಗ್ಬೇಡ.
ನಿನಗೆ ಬುದ್ಧಿ ಇಲ್ಲ ಕಣೋ, ಬುದ್ಧಿ ಇಲ್ಲ ನಿನಗೆ. ನಮ್ಮನ್ನು ಅಯ್ಯ ಅನ್ಸಕ್ಕಾಗಿ ನೀವು ನೋಡು, ನಾವೇನು ಮಾಡೋಕ್ಕೋಗಲ್ಲ ಪಾಪ. ನಾನು ಏನೇನು ಕೆಲಸ ಮಾಡ್ಕೊಡಲ್ಲ, ನಾನು ಈ ಪಟ್ಟಿ ಆತು ಮಾಡಲ್ಲ ಕಣೋ. ನಾವೆಲ್ಲದೆಲ್ಲ ತಕ ಮಾಡೋಣ, ಏನೋ ಬಿಡೋ ಅಂತ ಹೇಳಿ ಏನೋ ಮಾಡಿಕೊಟ್ರೆ ಬಿಡತ್ತ ಹೋಗ್ಲಿ ಬಿಡತ್ತ ಹೋಗ್ಲಿ, ದುಡ್ಕೊಂತಾರೆ ಮನೆದೊಂದಿಷ್ಟು ಸಾಲ ತೀರಿಸ್ಕೊಂಬ್ಲಿ ಅಂತ ಹೇಳಿ ನಾನು ಒಂದಿಟ್ಟೆಲ್ಲ ಕೈಲಾದೊಟ್ಟು ಬದುಕೆಲ್ಲ ಮಾಡಿಕೊಟ್ರೆ ನನ್ನ ಮಗ ಬರೀ ಇಂತ ಮಾಡ್ತಾನೆ. ಅಲ್ಲ, ದುಡಿಯಕ್ಕೆ ಹೋಗೋಣ, ದುಡಿಯೋಣ, ಮನೆ ಸಾಲ ತೀರ್ಸೋಣ ಅಂಬೋದೇನಿಲ್ಲ. ಅಲ್ಲ, ಸುಮ್ಮನೆ ಕಂಡರ್ ಮಕ್ಳನ್ನ ಕರ್ಕೊಂಬಂದು ಅಯ್ಯ ಅನ್ಸೋ ಅಂಥದ್ದೇನೋ ನಿನಗೆ? ಹಾಂ, ನಾನು ಯಾತ ಮಾಡಲ್ಲ ಬೋಳಿ ಮಗನೇ ಇನ್ಮೇಲಿಂದಾನ.
ಓ ಸುಮ್ಕಿರಮ್ಮ, ನೀನು ಅದು ಯಾಕೆ ಹಂಗಾಡ್ತೀಯ ಇನ್ನು? ಶುಭ ಮಸ್ತು ಅಂತ ಇವಾಗಿನ ಬಂದು ಕೂತ್ಕೊಂಡಿದ್ದೀನಿ, ಕರ್ಕೊಂಬಂದಿದ್ದೀನಿ ಹೋಗಿ ಕಾರ್ತಿಕನ. ಇವತ್ತು ಒಳ್ಳೆ ದಿನ, ಇವತ್ತು ಕರ್ಕೊಂಬರ್ಬೇಕು ಅಂತೇಳಿ ಕರ್ಕೊಂಬಂದಿದ್ದೀನಿ. ನೇನು ಓ ನಬ್ನೇನೇನು ಯಾರು ಇಲ್ಲ, ಯಾರು ಇಲ್ಲ ದೂರಿಗೆ ನಾನೇ ರಾಜ ಮಂಗಾಡ್ತಾನ ನನ್ನ ಮಗ. ಯಾರು ಇಲ್ಲ ಅಂತ ತಿಳ್ಕೊಬಿಟ್ಟವನಿ. ಅಳ್ಬೇಡ ಸುಮ್ಕಿರು, ಯಾಕೆ ಅಳ್ತಾ ಇದೀಯ? ಅಳ್ಬೇಡ ಕಣಪ್ಪ, ಅಳ್ಬೇಡ ಕಣೋ, ಅಳ್ಬೇಡ. ಇನ್ನು ರೋಡ್ ಇಲ್ವಲ್ಲ, ಒಂದು ಇಟ್ಕಿ ತಕಿತ ಅಂತಾನೆ.
ನಿನಗೆ ಮಾಡಕ್ಕೆ ಬದುಕಿಲ್ಲ ತಗ. ನಾವು ಹೆಂಗಪ್ಪ ಏನಪ್ಪ ಎತ್ತಪ್ಪ ಅಂತೀವಿ. ಅಲ್ಲ, ಅವ್ನು ಎಲ್ಲಿದ್ರು ನನ್ನ ಮಗನೇ ಅಂತ ಹೇಳೋದು. ನೀನು ಅವನ ಮ್ಯಾಗಳಿದಕ್ಕೆ ಕರ್ಕೊಂಬಂದಿದ್ರೆ ಅಷ್ಟೇನೆ. ಸುಮ್ಮನಿರೋದು ಕಲಿ, ಹೋಗು ಬಿಟ್ಟು ಬಾ. ಕಂಡರ್ ಮಕ್ಕಳನ್ನ ಕರ್ಕೊಂಬಂದು ಯಾಕೆ ಕೈ ಅನ್ನಿಸ್ತೀಯ? ಮನ್ಗೆಟ್ ನನ್ನ ಮಗನೇ, ನಿನಗೆ ಮುದ್ದಿಲ್ಲ, ನಿನಗೆ ದುಡ್ಕೊಂಡು ತಿಂಬ ಯೋಗ್ಯತೆ ಇಲ್ಲ, ಕಂಡರ್ ಮಕ್ಳನ್ನ ಕರ್ಕೊಂಬಂದವನಿ ಹೋಗಿ. ಮನ ಮರ್ಯಾದಿದ್ರೆ ಸರಿ ನಿನಗೆ. ಅತ್ತೆ ಯಾತನು ಮಾಡಿಕ್ ಬಿಡಕಣತ್ತೆ, ಮಾಡ್ಕೊಂಡು ಉಮ್ಲಿ ಅಷ್ಟೇನಿ. ಓ, ಮಾಡಿಕ್ಕಿರೆ ಗೊತ್ತಾಗುತ್ತೆ ಹುಡ್ಗನ್ ಸಾಕ್ರಿ ಮಾಡ್ಲಿ ಗೊತ್ತಾಗುತ್ತೆ ಮಕ್ಳು ಸಾಕೋದು ಎಷ್ಟು ಬಿಗಿ ಅಂತ ಹೇಳಿ. ಅಲ್ಲ, ಹುಡ್ಗನ್ ನೋಡ್ಕೊಂಬ್ಲಿ. ಓ, ನೀನೇನು ಮಾಡ್ಕೊಡ್ಬೇಡ ಕಣತ್ತೆ, ನಾನು ಹೇಳ್ತೀನಲ್ಲ.
ಓ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು ಅತ್ತೆ ಸೊಸೆ ಇಬ್ಬರಳೂನು?
ಮುಚ್ಚ ಸಾಕು ಮತ್ತೆ. ಹಾಂ, ನಾವೇನೇ ಹೆಂಗಪ್ಪ ಈ ಮನೆ ಸಾಲ ತೀರ್ಸಿದ್ರೆ ಸಾಕು ಅಂತ ಅವಳು ಪಾಪ ಕಷ್ಟಪಟ್ಟು ಆ ಕೈಲಾಗ್ಲಿಲ್ಲ ಅಂದ್ರೂ ಹೆಂಗ ತಿಂಡಿ ತಿಣ್ಕೊಂಡು ಮಾಡಿ ಬತ್ತಾಳೆ ಪಾಪ. ಅವಳು ಮನೆ ಸಾಲ ತೀರಿಸ್ಬೇಕು ಅಂತ ಹೇಳಿ ಇವನು ಕರ್ಕೊಂಬಂದವನಿ.
ಹ್ಞೂ, ಮತ್ತು ಮಗನ ನಾನು ಕರ್ಕೊಂಬಂದಿದ್ದೀನಿ. ಇವನಿಗೆ ನಾನು ಎಲ್ಲ ಹೊಲ ಮನೆ ನಂದು ಏನೈತೆ ಆಸ್ತಿ ಇವನಿಗೆ ಬರಿತೀನಿ ಎಲ್ಲ. ನನ್ನ ಮನೆ ಸಾಲ ತೀರ್ಸಿದ ಮೇಲೆ ಇವನಿಗೆ ಕೊಡ್ತೀನಿ ಎಲ್ಲ ಇವನಿಗೇನೆ. ನಾನು ಅದಕ್ಕೆ ಕರ್ಕೊಂಬಂದಿರೋದು ಇವನ್ನ. ನನ್ನ ಮಗ ಏನು ಮಾಡೋಕ್ಕಾಗುತ್ತೆ ನಾ ಅಪ್ಪನ ಕೈಲಿ ಅನ್ಕೊಳವ್ನಿ. ಹ್ಞೂ, ಅವನು ನಂತಾಗ ಆಟ ಆಡಕ್ಕೆ ಬರ್ತಾನೆ. ಏನು ತಿಳ್ಕೊಬಿಟ್ಟವನು ಅವ್ನು ನನಗೆ? ಏನೋ ತಿಳ್ಕೊಬಿಟ್ಟವನೇ ಅಲ್ವಾ ಅಪ್ಪಾರ ನನ್ನ ಮಗ. ನಾನೇನೇನು ಸುಮ್ಮನಿರ ಅಂತಾನಲ್ಲ.
ಸಂಪಾಳ್ಸಿ ಕುತ್ಕೊಂಡಿದ್ಯಾ, ಮುಚ್ಕೊಂಡಿರು. ಹ್ಞೂ, ದುಡಿಯೋ ಯೋಗ್ಯತೆ ಇಲ್ಲ ಅಂದ್ರೂ ಹೊಲ ಮನೆ ಸಂಪಾಳ್ಸೆ ನಮ್ಮಂಗೆ ಕರ್ಕೊಂಬಂದವ್ನು. ಯಾರೋ ಇರೋ ಅಂತಾರೂ ಮಸ್ತಾಗೆ ಮಾಡಿರೋ ಅಂತಾರೂ ಯಾರು ತಲೆ ಕೆಡಿಸ್ಕೊಂಬಲ್ಲ. ಏನೋ ಹುಡ್ಗ ಬಿಡು, ಎಲ್ಲ ಐತೆ, ಏನು ಇಲ್ದರ ಮನೆಯಾಗೇನು ಇರಬಾರ್ದು ಮನೆಯಾಗೇನಿಲ್ಲ. ಅಮ್ಮರ ಮನ್ಯಾಗ ಐತೆ, ಅವ್ರ ದೊಡ್ಡಪ್ಪ ದೊಡ್ಡಮ್ಮರ ಮನ್ಯಾಗ ಐದಾನೆ, ಇರ್ಲಿ ಹೇಳು. ಎಲ್ಲ ನಾತ್ ನಮ್ಮರ ಮನೆಯಾಗೆ ತಾನೇ, ನಮ್ಮ ಮನೆಯಾಗೆ ತಾನೇ ಇರೋದು. ಅದು ನಮ್ಮ ಮನೆನೇ ಅಂತ ಅನ್ಕೋಬೇಕು, ತಿಳ್ಕೊಬೇಕು, ಸುಮ್ಮನೆ ಆಗಬೇಕು. ಸುಮ್ಮನೆ ಸಾಕ್ರಿ ಮಾಡಲಿ, ಆ ಹುಡುಗರು ಸಾಕ್ರಿ ನಾನು ಮಾಡಲಿ. ಇನ್ನೇನು ಮಾಡೋಕೆ ಕೆಲಸ ಇಲ್ಲ, ಯಾವಾಗಲೂ ಬಿತ್ಕೊಂತಾನೆ ಕರ್ಕೊಂಬಂದ ಹುಡುಗರು ಸಾಕ್ರಿ ನಾನು ಮಾಡಲಿ. ಸುಮ್ಕಿರು, ಅವಕ್ಕೆ ಮಕ ತೊಳೆಯೋದು, ತಿಕ್ಕ ತೊಳೆಯೋದು, ಹುಡುಗರಿಗೆ ಉಣ್ಸೋದು ಎಲ್ಲ ಮಾಡಲಿ, ಗೊತ್ತಾಗುತ್ತೆ ಲಂಬಡಿ. ಹ್ಞೂ, ಎಲ್ಲ ಮಾಡ್ತಿದ್ರೆ ಮತ್ತೆ ನಿನಗೆ ಬುದ್ಧಿ ಬರೋದಿಲ್ಲ ಅಂದ್ರೆ ಬುದ್ಧಿ ಬರಲ್ಲ ಕಣೋ, ಬುದ್ಧಿ ಬರಲ್ಲ ನಿನಗೆ.
ಸುಮ್ಕಿರಪ್ಪ ಮಗ, ಸುಮ್ಕಿರು. ಹ್ಞೂ, ಕುಕ್ಕು ತಂದೀನಿ, ಕುಕ್ಕು ತಿಂದು ಆಟ ಆಡಂಗ ಕಾರ್ತಿಕ. ಹ್ಞೂ, ನಮ್ಮ ಕಾರ್ತಿಕ. ಹ್ಞೂ, ನಮ್ಮ ಕಾರು ಇದು, ನಮ್ಮ ಕಾರು.
ಹ್ಞೂ, ಕ್ಯಾರ್ಚಿಕಿ ಕ್ಯಾರ್ಚಿಕಿ. ಹ್ಞೂ, ಮಕ್ಕಳದ್ ಬಿಡ ನಮಗ. ನೀನು ನೋಡಿದ್ರೆ ನನ್ನ ಮಗನೇ ನಿನಗೆ ತಡಿಯ ಮಾಡ್ಕೊಡ್ತೀನಿ. ಪಟಿ ಎಲ್ಲ ನಾನು ಉಂಬಕ್ ಪಂಬಕ್ಕೆಲ್ಲ ಇಕ್ಕಿ ಎಲ್ಲ ಮಾಡ್ಕೊಡ್ತಿದ್ನಲ್ಲ, ಅಕ್ಕಿನೇ ಇಲ್ಲದ ಥರ ಮಾಡ್ತೀನಿ. ಹ್ಞೂ, ಮಾಡಕ್ಕೆ ಬದುಕಿಲ್ದ ನಾನು ಅದೇನೋ ಮಾಡಿದ್ರು ಅಂತಾರಲ್ಲ, ಹಂಗಾತ್ ನಿಂತ್ಕಾತಿ. ಮಾಡಕ್ಕೆ ಕೆಲ್ಸ ಇದ್ರೆ ಸರಿ, ನಿನಗೆ ಮಾಡಕ್ಕೆ ಬದುಕಿಲ್ಲ ಇರೋನಾಗಿದ್ರೆ ಇಂಥವೆಲ್ಲ ಯೋಚನೆ ಮಾಡ್ತಾರಲ್ಲ. ಮಾಡಕ್ಕೆ ಬದುಕಿಲ್ಲ ನೋಡು, ಅಕ್ಕಿನಿ ಹುಡುಗರು ಸಕ್ರಿ ಮಾಡು, ಗೊತ್ತಾಗುತ್ತೆ. ಲೋಪರ್ ನನ್ನ ಮಗನೇ. ಯಾರನ್ನ ಕರ್ಕೊಂಬಂದೈತೆ ಮರಣಯ್ಯ ನೋಡಮ್ಮ. ಅವನಿಗೆ ಮುದ್ದಿಲ್ಲ, ಅವನಿಗೆ ದುಡ್ಕೊಂಡು ತಿಂಬ ಯೋಗ್ಯತೆ ಇಲ್ಲ. ಏನು ಆಸ್ತಿ ಏನು ಒಡ್ನಾಡುತ್ತೆ ಅಮ್ಮಂಗೆ? ನನ್ನ ಆಸ್ತಿ ಎಲ್ಲನ ಇವನಿಗೆ ಬರಿತೀನಿ ಅಂತ ಹೋಗಿ ಏನು ಯಾರನ್ನ ಯಾರ ಫ್ರೆಂಡ್ ಮಗನ ಕರ್ಕೊಂಬಂದ, ಏನು ಅನಾಥಾಶ್ರಮದಾಗ ಎಲ್ಲನ ಕರ್ಕೊಂಬಂದ, ಎಲ್ಲದ ಕರ್ಕೊಂಬಂದ ಗೊತ್ತಿಲ್ಲ. ಹಾಂ, ಯಾರೋ ಒಂದು ಫ್ರೆಂಡ್ ಮಗ ಅಂತ ಒಂದು ಪಟ್ಟೆ ಹೇಳ್ತಾನೆ, ಅನಾಥಾಶ್ರಮದಿಂದ ಕರ್ಕೊಂಬಂದಿದ್ದೀನಿ ಅಂತ ಒಂದು ಪಟ್ಟೆ ಹೇಳ್ತಾನೆ. ನೋಡಪ್ಪ, ಇವನಿಗೆ ಇವನೇ ನ್ಯಾವಾಗಿಲ್ಲ. ಹುಡುಗರನ್ನ ಕರ್ಕೊಂಬಂದ ಹುಡುಗರು ಸಾಕ್ರಿ ಮಾಡೋ ಅಂಥದ್ದು, ಕನ್ನಡ ಮಕ್ಳನ್ನ ಕರ್ಕೊಂಬಂದು ಅಯ್ಯ ಅನ್ಸೋದು ಏನಪ್ಪ? ಕನ್ನಡ ಮಕ್ಳನ್ನ ಕರ್ಕೊಂಬಂದು ಅಯ್ಯ ಅನ್ಸಿರ್ ನಮಗೆ ಸುತ್ತಿಕೊಂಬತೈತಿ. ಹ್ಞೂ, ಕನ್ನಡ ಮಕ್ಳನ್ನ ಅಯ್ಯ ಅನ್ನಿಸ್ಬಾರ್ದು ಕರ್ಕೊಂಬಂದು. ಎಷ್ಟು ಚೆನ್ನಾಗೈತಾನಪ್ಪ, ಎಷ್ಟು ಚೆನ್ನಾಗಿದೆ ನೋಡು, ಚೆನ್ನಾಗೈತಪ್ಪ ಹುಡುಗ, ಸೂಪರ್ ಆಗೈತೆ. ಹ್ಞೂ, ಚೆನ್ನಾಗೈತೆ. ಅಲ್ಲ, ಏನು ಇದ್ದ ಮಗ, ಏನು ಮಗ ಈ ಮಕ್ಳು ಇಲ್ದಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಮಕ್ಳಿದ್ದು ಕೊಟ್ಟು ಯಾಕೆ? ಅದೇ ಮತ್ತೆ ಮಗ ಇದೆ ನನ್ನಂತಳಾಗಿದ್ರೆ ಬಿಡಪ್ಪ ಮಕ್ಕಳಿಲ್ಲ ಅಂತ ತಿಳ್ಕೊಬೋದಾಯ್ತು ನನ್ನಂತಳಗಾಗಿದ್ರೆ. ಅಲ್ಲ, ಮಕ್ಳಿದ್ದು ಕೊಟ್ಟು ಯಾಕೆ ಕರ್ಕೊಂಬಂದಿದ್ದೀರಾ? ನೋಡಮ್ಮ, ಮಾಡಕ್ಕೆ ಬದುಕಿಲ್ಲ ಅದಕ್ಕೆ ಕರ್ಕೊಂಬಂದವನಿ. ಏನು ದುಡ್ಡು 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 ದುಡ್ದು ಅಲ್ಲಿ ಎಪ್ಪಾಗ್ತಾನೆ, ಮಸ್ತ ದುಡಿತಾನೆ ಎಂಬ ಥರ ಕರ್ಕೊಂಬಂದವನಿ. ಹ್ಞೂ, ದುಡಿಯೋದಿಲ್ಲ, ಕಿಸಿಯೋದಿಲ್ಲ, ಏನೇ ಇಲ್ಲ, ಕೈಲಿ ಏನೂ ಆಗಲ್ಲ ಲೋಪರ್ ನನ್ನ ಮಗ. ಹ್ಞೂ, ಸುಮ್ಮನೆ ಕರ್ಕೊಂಬಂದವನಿ. ಸುಮ್ಕಿರು, ಅವ್ನಿಗೆ ಏನು ಹೇಳ್ಬೇಡ ಅತ್ತೆ, ನೀನು ಏನು ಮಾಡ್ಕೊಡ್ಬೇಡ ನೋಡಿ ಹೇಳಿರ್ತೀನಿ, ಅವನೇ ಮಾಡ್ಕೊಂಬ್ಲಿ. ಹ್ಞೂ, ನಾವು ಯಾರನ್ನೂ ನೋಡಲ್ಲ, ನಮ್ಮ ಮಗ ಇದ್ದು ಕೊಟ್ಟು ನಾವು ಯಾರನ್ನೂ ಬೇರೆಯವ್ರನ್ನ ಸಾಕೋಕ್ಕಾಗಲ್ಲ. ಕಣ್ಣಾರ್ ಮಕ್ಕಳನ್ನ ಕರ್ಕೊಂಬಂದು ಪಾಪ ಮಕ್ಕಳನ್ನ ಯಾಕೆ ಅಯ್ಯ ಅನ್ನಿಸ್ಬೇಕು ನಮ್ಮ ಇದಕ್ಕೆ? ನಾವ್ಯಾಕೆ ಯಾರ್ದೋ ಮ್ಯಾಗ್ಲು ಸಿಟ್ಟಿ ಕರ್ಕೊಂಬಂದು ಮಕ್ಕಳನ್ನ ಅಯ್ಯ ಅನ್ನಿಸ್ಬಾರ್ದು ಲೋಪರ್ ನನ್ನ ಮಗನೇ. ಹ್ಞೂ, ಮಕ್ಳನ್ನ ಏನಂತ ತಿಳ್ಕೊಂಡಿದೀಯ? ಕರ್ಕೊಂಬಂದು ಸುಮ್ಮನೆ ಅಯ್ಯ ಅನ್ನಿಸ್ಬಾರ್ದು ಕಣೋ, ಕರ್ಕೊಂಡೋಗಿ ಬಿಟ್ಟು ಬಾ.
ಬಾಯಿಗೆ ಬಂದಂಗೆ ಬೈತಾಳ ಅವಳು, ಹಂಗೆ ಬೈಸ್ಕೊಂಡ್ರು ನಿಟ್ಟಿಲ್ಲ. ಹ್ಞೂ, ಹುಟ್ಟು ಸೋಂಬೇರಿ ನನ್ನ ಮಗ ತಗ. ಹ್ಞೂ, ಸೋಂಬೇರಿ ಆಗಿರೋದಕ್ಕೆ ನೀನು ಭಾಳ ಹಿಂಗೆ ಆಗಿರೋದು. ನಿಮ್ಮ ಅಣ್ಣ ಈಗ ನೋಡು ಆಸೆಲಿ ಅವ್ನು ಹೆಂಗೆ ಮಾಡ್ತಾನೆ. ಹ್ಞೂ, ಏಟಂದ್ರೆ ಆಟತ್ನಾಗ ಫೋನ್ಗಳು ಬರ್ತಿರ್ತವೆ, ಹೋಗ್ತಿರ್ತಾನೆ, ಹೆಂಗೆ ಮಾಡ್ತಾನೆ. ಹ್ಞೂ, ಮರ ಆಯ್ಸತ್ವಂತ ನೋಡಿದ್ರೆ ಸಂತೋಷ ಆಗುತ್ತೆ.
ನಾನು ಮಾಡ್ತೀನಿ ಬಿಡು. ಇವಾಗ ನನ್ನ ಮಗ ಬಂದವನಲ್ಲ, ನನ್ನ ಮಗ ಬಂದವನಲ್ಲ, ಅಷ್ಟೇ ಖುಷಿ ನನಗೆ.
ಏ ಹೇಳಪ್ಪತ್ತ, ಹುಡುಗ್ರು ಇಲ್ದಿದ್ರೆ ಬಿಡು ಅನ್ಬೋದಾಯ್ತು. ಹುಡುಗರು ಇದ್ದು ಕೊಟ್ಟು ಯಾಕೆ ಸುಮ್ಮನೆ? ಹ್ಞೂ, ಸುಮ್ಮನತ್ತ ಹುಡುಗನ್ನ ಯಾರು ಹುಡುಗ ಅನಾಥಾಶ್ರಮ ಅಂತಂದಿರೋದೇ ಫ್ರೆಂಡ್ ಮಗ.
ಎಲ್ಲ ನಾನು ತಗೊಂಬಂದೈನಿ, ದತ್ತು ತಗೊಂಬಂದೈನಿ, ಸಾಕ್ನಿ ಅಂತ ಹೇಳಿ. ನೀವು ಯಾಕೆ ತಲೆ ಕೆಡಿಸ್ಬೇಡ್ರಿ, ನಿಮ್ಮ ಪಾಡಿಗೆ ನೀವು. ನಾವು ಅನಾಥಾಶ್ರಮದಾಗ ಅನಾಥ, ನನ್ನ ಫ್ರೆಂಡ್ ಮಗನ ಕರ್ಕೊಬತ್ತೀನಿ, ಯಾರನ್ನ ಕರ್ಕೊಬತ್ತೀನಿ. ಹ್ಞೂ, ಯಾರು ಏನು ಹೇಳ್ಕೊಡ್ತು.
ನೋಡೋಳುತ್ತೆ ಇನ್ನು ಕರ್ಕೊಂಬಂದು ಅವಳವನ್ನು ಸುಧಾರಿಸ್ಕೊಂಡು ರಾತ್ರಿ ಎಲ್ಲನ ಅವಕ್ಕೆ ಸಾಕ್ರಿ ಮಾಡಾರ ಯಾರು ಮಕ್ಕಳಿಗೆ. ಎಷ್ಟು ಕಷ್ಟ ಒಬ್ರು ಮಕ್ಳು ನೋಡ್ಕೋಬೇಕಂದ್ರೆ ಇವಾಗಿನ ಕಾಲದಾಗೆ ಬೋಲ್ ಕಷ್ಟ. ನೋಡ್ಕೋಬೇಕಾದ್ರೆ ಗೊತ್ತಾಗುತ್ತೆ ಲಂಬಡಿ. ಹ್ಞೂ, ಈಗೇನೋ ಕರ್ಕೊಂಬರೋದಲ್ಲ. ಓ, ಏನು ಮೆರೆದೋಗ್ತೀಯ ಹಂಗೇನೆ. ಹ್ಞೂ, ಹೇಳೋದನ್ನ ಒಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಿನ್ನ ಮನ್ಸತ್ವ ಇಲ್ದಾನ, ನಿನ್ನ ಮನ್ಸತ್ವ ಇಲ್ದಾನು. ಹ್ಞೂ, ಯಾಕೆ ಹೇಳ್ತಾರೆ ಏನೋ ಅಂತ. ಅಲ್ಲ, ಹುಡುಗನ ದತ್ತು ತಗೊಬಂದಿದ್ದೀನಿ ಅಂತ ಹೇಳಿ ದತ್ತು ತಗೊಂಬಂದಿದ್ದೀನಿ ಅಂತ ಕರ್ಕೊಂಬಂದ ಇದ್ದಾನಲ್ಲ, ನಂಗೆ ಎಷ್ಟು ಸಿಟ್ಟು ಬರೋಕ್ಕಿಲ್ಲ. ಇಲ್ಲಿದ್ರೆ ಬಿಡಪ್ಪ, ಮೊಮ್ಮಕ್ಳಿಲ್ಲ ಅನ್ಬೋದು. ರಾಜ್ನಂತ ಮೊಮ್ಮಗ ಇದ್ದಾನೆ ನನಗೆ. ಹ್ಞೂ, ರಾಜ್ನಂತ ಮಗ ಇದ್ದು ಕೊಟ್ಟು ಇವನ್ನ ಆ ಪೆಪ್ಪೆವಿನಂತನ್ ಕರ್ಕೊಂಬಂದವ. ಕೈ ಕಾಲು ಡಬ್ಬ ಬಡ, ಕೈ ಕಾಲು ಸಣ್ಣ ಹೊಟ್ಟೆಡು ಬಣ್ಣ ಅಂತನ್ನ.
ಅಮ್ಮ ಹಂಗೆ ಅನ್ಬೇಡ ಕಣಮ್ಮ, ಕಾರು ತುಂಬ ಒಳ್ಳೆ ಹುಡುಗ, ಚೆನ್ನಾಗೇ ಇವನು ಹೇಳ್ದಂಗೆ ಕೇಳ್ತಾನೆ. ಕಾರ್ತಿಕ ನಮ್ಮ ಕಾರ್ತಿಕ ಇವನು. ಹ್ಞೂ, ಸುಮ್ಕಿರು, ಏನಾಗಲ್ಲ, ನಾನೆಲ್ಲ ನೋಡ್ಕೊಂತೀನಿ, ಸುಮ್ಕಿರು. ನಮ್ಮ ಕಾರ್ತಿಕ ನನಗೆ ತುಂಬ ಇಷ್ಟ, ತುಂಬ ಇಷ್ಟಪಟ್ಟು ನಾನು ಸಾಕ್ಯಮ ಅಂತ ಕರ್ಕೊಂಬಂದಿದ್ದೀನಿ.
ಆ ನಾಯಿ ಸಾಕ್ತ, ಆ ನಾಯಿ ಕುನಿಗೆ ಒಂದಿಟ್ಟು ಮುದ್ದೆ ಹಾಕೋ ಯೋಗ್ಯತೆ ಇಲ್ಲ, ಪುರ್ಸತ್ತಿಲ್ಲ. ಹ್ಞೂ, ನಾಯಿ ಕುನಿ ಮಾಡ್ದಂಗೆ ಮಾಡಬೇಡ. ನಾಯಿ ಕುನಿನ ಎಲ್ಲೋ ತಕೊಂಬಂದಿದ್ದ ಕಣೆ, ಅಲ್ಲಿ ಎಲ್ಲೋ ಕೆಲ್ಸಕ್ಕೆ ಹೋಗಿದ್ದಾಗೆ ಅಲ್ಲಿ ತಕೊಂಬಂದಿದ್ದ ನಾಯಿ ಕುನಿನ. ಹ್ಞೂ, ನಾಯಿ ಕುನಿ ತಗೊಂಡು ಬಂದು ಅದಕ್ಕೊಂದು ತುತ್ತು ಮುದ್ದೆ ಹಾಕ್ಲಿಲ್ಲ, ಸುಮ್ಮನೆ ಹಂಗೆ ಬಿಟ್ಟೆ. ನಾವು ಹಾಕ್ತೀವಿ ಅದಕ್ಕೆ. ಹಾಂ, ಯಾರನ್ನ ನೋಡ್ಕೊಂತೀಯ ನೀನು? ಸುಮ್ಮನೆ ಒಂದೆರಡು ದಿನ ಅಷ್ಟೇನೆ. ಹ್ಞೂ, ಸುಮ್ಮನೆ ಇರೋದ್ ಕಲಿ, ಇಲ್ಲ ದಾವ್ ತಾರಾಡ್ಬೇಡ. ಸುಮ್ಮನೆ ಕಂಡನ ಮಕ್ಕಳು ಸುಮ್ಮನೆ ತಗೊಂಡೋಗಿ ಬಿಟ್ಟು ಬರೋದ್ ಕಲಿ. ಬಿಡತ್ತ ಅಣ್ಣ, ಏನು ಬೈತೀರ?
ನನ್ನ ಮಗ ಕಾರ್ತಿಕನ್ ನೋಡಬೇಕು, ಏಟು ಹೊಟ್ಟೆ ಉರ್ಕೊಂತಾನ, ಉರ್ಕೊಂಡು ಉರ್ಕೊಂಡು ಹೋಗ್ಬಿಡ್ತಾನೆ. ಹ್ಞೂ, ಇವನ ಕೈಲಿ ಏನಾಗಲ್ಲ, ಏನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡಿದ್ದ. ನಾನು ಇವತ್ತು ಕರ್ಕೊಂಬಂದಿದ್ದೀನಿ, ಸ್ವಲ್ಪ ಪಾಠ ಆದರೂ ಪರವಾಗಿಲ್ಲ, ನೋಡ್ಕೊಂಬ್ಲೇಬೇಕು ಅಂತೇಳಿ ಕರ್ಕೊಂಡು ಬಂದಿದ್ದೀನಿ. ಹ್ಞೂ, ನೋಡ್ಕೊಂಡೇ ನೋಡ್ಕೊಂತೀನಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.